Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಇದ್ದವರು ಇಲ್ಲದವರು ಎಂದು ಗುದ್ದಾಡಬೇಡಿ, ಎದ್ದು ಹೋಗುವವರೇ ಎಲ್ಲರೂ. ಒಂದು ದಿನ ಇದ್ದವರೇನು ಚಿನ್ನ ತಿನ್ನುವುದಿಲ್ಲ, ಇಲ್ಲದವರೇನು ಮಣ್ಣು ತಿನ್ನುವುದಿಲ್ಲ. ಎಲ್ಲರನ್ನೂ ಸಮಾನವಾಗಿ ಕಾಣಿರಿ. ಇದು ವಿಶಾಲವಾದ ಲೋಕ. ಇಬ್ಬರೂ ತಿನ್ನುವುದು ಅನ್ನವನ್ನೇ, ಕೊನೆಗೆ ಇಬ್ಬರೂ ಸೇರೋದು ಮಣ್ಣನ್ನೇ. ಅದರಿಂದ ಅವರು ಉಳ್ಳೋರು ಇರೋರು ನಾವು ಇಲ್ಲದೇ ಇದ್ದೋರು ಅಂತ ಭೇದ ಭಾವ ಬೇಡ. ಎಲ್ಲರಿಗೂ ತಿನ್ನೋದು ಅನ್ನನೇ, ಸೇರೋದು ಮಣ್ಣನ್ನೇ. ಗೊತ್ತಾಯ್ತಾ? ಈಗ ಬಂದಿರ್ಬೋದು, ನಾಳೆ ಹೋಗ್ಬೋದು, ನಾಳೆ ಬರ್ಬೋದು, ಹೋಗ್ಬೋದು. ಅದಕ್ಕೆ ದೊಡ್ಡೋರು ಚಿಕ್ಕೋರು ಅನ್ನೋದನ್ನು ದುಡ್ಡಲ್ಲಿ ಅಳಿಬೇಡಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಭೂಮಿ ಪೂಜೆ ಮಾಡುವುದು ಹೇಗೆ, ಇದರ ಶುಭ ಫಲವೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ಕಟ್ಟಡ ಕಟ್ಟುವ ಮುನ್ನ ಭೂಮಿ ತಾಯಿಗೆ ಸಲ್ಲಿಸುವ ಪೂಜೆಯೇ ಭೂಮಿ ಪೂಜೆ. ಯಾವುದೇ ಕಟ್ಟಡ ನಿರ್ಮಾಣ ಮಾಡುವುದಕ್ಕಿಂತ ಮೊದಲು ಆ ನಿವೇಶವನ್ನು ಸ್ವಚ್ಛ ಮಾಡಲೇಬೇಕು. ಆ ಬಳಿಕ ಕ್ರಮಬದ್ಧವಾಗಿ ಪೂಜೆ ಮಾಡಿದರೆ ಶ್ರೇಯಸ್ಸು ಉಂಟಾಗುವುದು. ಕಟ್ಟುವಾಗ ಯಾವುದೇ ದೋಷ ಉಂಟಾಗುವುದಿರಲಿ, ಭೂತಾಯಿ ಕೆಲಸ ಸರಾಗವಾಗಿ ನಡೆಯುವಂತೆ ಆಶೀರ್ವದಿಸಲಿ ಎಂದು ಕೋರಿ ಭೂಮಾತೆಗೆ ಪೂಜೆ ಸಲ್ಲಿಸಲಾಗುವುದು. ಭೂಮಿಯಲ್ಲಿ ಶಲ್ಯ ದೋಷವಿದ್ದರೆ ಅದರ ನಿವಾರಣೆಗೆ ಭೂಪೂಜೆ ಮಾಡಲಾಗುವುದು. ಭೂಮಾತೆಯಲ್ಲಿ ಅಂದರೆ ಭೂಮಿಯಲ್ಲಿ ವಿಲೀನವಾಗದ 16 ಬಗೆಯ ವಸ್ತುಗಳು. ಉದಾಹರಣೆಗಳು: ಮೂಳೆ, ಪ್ಲಾಸ್ಟಿಕ್, ಉಗುರು, ಕೂದಲು, ಬೂದಿ, ಗಾಜು ಇವುಗಳನ್ನು ಭೂಮಿಯಲ್ಲಿದ್ದರೆ ಶಲ್ಯದೋಷ ಉಂಟಾಗುವುದು. ಈ ದೋಷ ಉಂಟಾಗುವುದರಲ್ಲಿ ಭೂಮಿ ಪೂಜೆ ಮಾಡಲಾಗುವುದು. ಯಾವುದೇ ಕಟ್ಟಡ ನಿರ್ಮಿಸುವ ಮುನ್ನ ಭೂಮಿಯನ್ನು ಕಡಾಖಂಡಿತವಾಗಿ ಮಾಡಲೇಬೇಕು. ಯಾಕೆಂದರೆ ಭೂಮಿ ತಾಯಿಯ ಅಪ್ಪಣೆ ಇಲ್ಲದೆ, ಆ ತಾಯಿಗೆ ಪೂಜೆ ಸಂಕಲ್ಪ ಇಲ್ಲದೆ ನಾವು ಭೂಮಿಯ ಮೇಲೆ ಯಾವುದೇ ಕಟ್ಟಡ ನಿರ್ಮಿಸಬಾರದು. ಭೂಮಿ ಪೂಜೆಯನ್ನು ವೈಶಾಖ, ಶ್ರಾವಣ, ಕಾರ್ತಿಕ ಮತ್ತು ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಮಾಡಿದರೆ ತುಂಬ ಶ್ರೇಯಸ್ಕರ. ಏಕೆಂದರೆ ಈ ಸಮಯದಲ್ಲಿ ವಾಸ್ತುಪುರುಷ ರಾಜಯೋಗದಲ್ಲಿ ಇರುತ್ತಾನೆ, ಅಂದರೆ ರಾಜನಾಗಿ ರಾಜಭಾರ ಮಾಡುವವನಾಗಿರುತ್ತಾನೆ. ಇಂತಹ ಸಮಯದಲ್ಲಿ ಕಟ್ಟಡದ ಕೆಲಸ ಪ್ರಾರಂಭಿಸುವುದರಿಂದ ಸಕಲ ರೀತಿಯ ಶುಭ ಫಲಗಳು ಸಿಗುತ್ತವೆ. ಭೂಮಿ ಪೂಜೆಗೆ ಮುನ್ನ ಆ ನಿವೇಶನಕ್ಕೆ ಸಂಬಂಧಿಸಿದಂತೆ ಬಹುಮುಖ್ಯವಾದ ಕಾರ್ಯವನ್ನು ಮಾಡಬೇಕಾಗುತ್ತದೆ. ಅದೇ ನಿವೇಶನ ಸ್ವಚ್ಛತೆ. ನಿವೇಶನ ಸ್ವಚ್ಛತೆಯ ವಿಚಾರದಲ್ಲಿ ಜನಸಾಮಾನ್ಯರಿಗೆ ಸುಮಾರು ಗೊಂದಲಗಳಿವೆ. ಅವುಗಳನ್ನು ಈ ರೀತಿ ಮಾಡಬೇಕು. ಈಗ ಹೊಸ ಲೇಔಟು ಎಲ್ಲ ಮಾಡ್ತಾರಲ್ಲ, ಅದರಲ್ಲೆಲ್ಲ ಇದರಲ್ಲಿ ನಿವೇಶನಗಳು ಮಾಡಿರ್ತಾರೆ. ಅಲ್ಲಿ ಗಿಡ ಗಂಟೆ ಎಲ್ಲ ಬೆಳೆದಿರುತ್ತೆ, ಏನೇನೋ ತೊಗೊಂಬಂದು ಹಾಕಿರ್ತಾರೆ. ಅವುಗಳನ್ನು ತೆಗೆದಾಕಿ ಭೂಮಿ ಪೂಜೆ ಮಾಡಿ. ಆದರೆ ಹಳೆಯ ನಿವೇಶನವಾದರೆ ಸುತ್ತಮುತ್ತಲಿರುವವರು ಅಲ್ಲಿ ಕಸ ಎಸೆದಿರೋದ್ರಿಂದ ತುಂಬ ಎಚ್ಚರಿಕೆಯಿಂದ ಸ್ವಚ್ಛತೆ ಮಾಡಬೇಕು. ಇಂತಹ ನಿವೇಶನದಲ್ಲಿ ಶಲ್ಯದೋಷ ಇರುತ್ತದೆ. ಭೂಮಿಯೊಡತಿ ಅಂದರೆ ಮಣ್ಣಿನೊಂದಿಗೆ ವಿಲೀನವಾಗುವುದು 16 ರೀತಿಯ ವಸ್ತುಗಳು ಆ ನಿವೇಶನದಲ್ಲಿದ್ದರೆ ಆ ನಿವೇಶನದಲ್ಲಿ ಶಲ್ಯದೋಷ ಇರುತ್ತದೆ ಎಂದು ತಿಳಿಯಬಹುದು. ಉದಾಹರಣೆಗೆ ಮೂಳೆ, ಪ್ಲಾಸ್ಟಿಕ್, ಉಗುರು, ಕೂದಲು, ಬೂದಿ, ಗಾಜು ಇತ್ಯಾದಿ.
ಈ ಶಲ್ಯದೋಷಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ಸಂಪೂರ್ಣವಾಗಿ ತೆಗೆದ ನಂತರ ಮುಂದಿನ ಕಾರ್ಯಗಳನ್ನು ಮಾಡುವುದು ಶಾಸ್ತ್ರ ಸಮ್ಮತವಾದುದು. ಭೂಮಿಯಿಂದ 8 ಅಡಿಗಳಷ್ಟು ಆಳ ತೆಗೆಯುವುದರಿಂದ ಯಾವುದೇ ರೀತಿಯಲ್ಲಿ ಶಲ್ಯದೋಷ ಉಂಟಾಗುವುದಿಲ್ಲ. ಕನಿಷ್ಠ ಪಕ್ಷ 2ರಿಂದ 3 ಅಡಿಗಳಷ್ಟು ಆಳವಾದರೂ ಈ ನಿವೇಶನದಲ್ಲಿ ಮಣ್ಣು ತೆಗೆದು ಹೊರಹಾಕಿ ಶುದ್ಧವಾದ ಮಣ್ಣನ್ನು ತುಂಬಿಸಿ ಭೂಮಿ ಪೂಜೆಯನ್ನು ಪ್ರಾರಂಭಿಸುವುದು ಸೂಕ್ತ. ಭೂಮಿ ಪೂಜೆಯನ್ನು ಎಲ್ಲಿ ಮಾಡಲಾಗುವುದು? ಭೂಮಿ ಪೂಜೆಯ ಮುಹೂರ್ತದ ದಿನ ಆ ನಿವೇಶನವನ್ನು ಗೋಮೂತ್ರ, ಪೂರ್ವಶುದ್ಧಿ ಮತ್ತು ಅರಿಶಿಣದ ನೀರಿನಿಂದ ಶುದ್ಧಿ ಮಾಡಿಕೊಳ್ಳಬೇಕು. ನಂತರದಲ್ಲಿ ನಿವೇಶನದ ಈಶಾನ್ಯ ಭಾಗದಲ್ಲಿ ಭೂಮಿಗೆ ಪೂಜೆ ಮತ್ತು ನಿವೇಶನದ ಬ್ರಹ್ಮ ಸ್ಥಾನದಲ್ಲಿ ಶಂಕುಸ್ಥಾಪನೆ ಒಂದೇ ಮುಹೂರ್ತದಲ್ಲಿ ನೆರವೇರಬೇಕು. ಈಶಾನ್ಯ ಭಾಗದಲ್ಲಿ ಸ್ಥಳ ಶುದ್ಧಿ ಮಾಡಿ ರಂಗೋಲಿಯಿಂದ ಅಲಂಕರಿಸಿ ಆ ಸ್ಥಳದಲ್ಲಿ 5 ಹೊಸ ಸೈಜ್ ಕಲ್ಲನ್ನು ಒಂದು ಪಕ್ಕ ಒಂದರಂತೆ ಜೋಡಿಸಿ ವಿಘ್ನೇಶ್ವರ ಮತ್ತು ಮನೆಯ ದೇವರ ಫೋಟೋವನ್ನಿಟ್ಟು ದೀಪ ಬೆಳಗಿಸಿ ಪೂಜಿಸಬೇಕು. ನಂತರದಲ್ಲಿ ಕಲ್ಲಿನ ಈಶಾನ್ಯ ಭಾಗದಲ್ಲಿ ಮನೆಯ ಯಜಮಾನ, ಮನೆಯ ದೇವರು, ಭೂಮಿ ತಾಯಿ ಮತ್ತು ಇಷ್ಟ ದೇವರನ್ನು ನೆನೆದು ಸಂಕಲ್ಪ ಮಾಡಿಕೊಂಡು ಪೂರ್ವಾಭಿಮುಖವಾಗಿ ನಿಂತು ಆ ಜಾಗದಲ್ಲಿ ಗುದ್ದಲಿಯಿಂದ ಅಗೆದು ಭೂಮಿಯಿಂದ ಮಣ್ಣನ್ನು ತೆಗೆದು ಹೊರಹಾಕಬೇಕು. ನಂತರ ಆ ಜಾಗಕ್ಕೆ ಗೋಮೂತ್ರ ಪ್ರೋಕ್ಷಣೆ ಮಾಡಿ ಪಂಚಾಭಿಷೇಕವನ್ನು ಮಾಡಿ ಬಂಗಾರದ, ಬೆಳ್ಳಿ, ತಾಮ್ರ ಮತ್ತು ಹವಳ ಹಾಕಿ ಪೂಜಿಸಬೇಕು. ಬಳಿಕ ಬ್ರಹ್ಮಸ್ಥಾನದಲ್ಲಿ ಶಂಕುವನ್ನು ಸ್ಥಾಪನೆ ಮಾಡಬೇಕು. ಬ್ರಹ್ಮಸ್ಥಾನದಲ್ಲಿ ಮೊದಲೇ 18 ಇಂಚು ಆಳದ ಚೇಂಬರನ್ನು ಮಾಡಿರಬೇಕು. ಆ ಸ್ಥಳದಲ್ಲಿ ಪೂಜಾ ಸಾಮಗ್ರಿಗಳು ಜೋಡಿಸಿ ಪೂರ್ವಾಭಿಮುಖವಾಗಿ ಕುಳಿತು ಶಂಕುವನ್ನು ದಂಪತಿಗಳಿಬ್ಬರು ಕೈಯಿಂದ ಅಭಿಷೇಕ ಮಾಡಿ ಆ 18 ಇಂಚುಗಳಲ್ಲಿ ಚೇಂಬರ್ನಲ್ಲಿ ಪೂಜಿಸಬೇಕು. ಆ ಶಂಕುವಿನ ಕೆಳಗಡೆ ಬಂಗಾರ, ಬೆಳ್ಳಿ, ತಾಮ್ರ ಮತ್ತು ಮುತ್ತು ಮತ್ತು ಹವಳ ಹಾಕುವುದು ಶ್ರೇಯಸ್ಕರವಾದುದು. ಇದಾದ ಮೇಲೆ ಆ ಶಂಕುವನ್ನು ಮೇಲೆ 9 ಇಂಚು ಉದ್ದ ಅಗಲದ ಪಿರಮಿಡ್ ಅನ್ನು ಸ್ಥಾಪಿಸಬೇಕು. ಇದರ ಮೇಲೆ ಗ್ರಾನೈಟ್ ಸ್ಲ್ಯಾಬ್ ಹಾಕಿ ಮುಚ್ಚಬೇಕು. ಭೂಮಿಗೆ ಪೂಜೆ ಮತ್ತು ಶಂಕು ಸ್ಥಾಪನೆಯ ನಂತರ ಮಹಾಮಂಗಳಾರತಿ, ದೃಷ್ಟಿ ನಿವಾರಣೆ ಮಾಡಿದರೆ ಭೂಮಿ ಪೂಜೆ ಪೂರ್ಣಗೊಳ್ಳುತ್ತದೆ. ಭೂಮಿ ಪೂಜೆಯನ್ನು ಮುಗಿಸಿದ ನಂತರ ಈಶಾನ್ಯ ಮೂಲೆಯಲ್ಲಿ ಸಂಪು, ಬೋರ್ವೆಲ್ ಮತ್ತು ಬಾವಿಯನ್ನು ತೆಗೆಯುವ ಕಾರ್ಯ ಆರಂಭಿಸುವುದರಿಂದ ಕಟ್ಟಡದ ಕೆಲಸ ಶುರು ಮಾಡಬಹುದು. ಭೂಮಿ ಪೂಜೆಯಲ್ಲಿ ಯಾವೆಲ್ಲ ದೇವರಿಗೆ ಪೂಜೆ ಸಲ್ಲಿಸಬೇಕು? ಭೂಮಿ ಪೂಜೆಯನ್ನು ವಾಸ್ತುಪುರುಷ, ಭೂಮಾತೆ, ಪಂಚಭೂತಗಳಿಗೆ ಸಲ್ಲಿಸಲಾಗುವುದು. ಈ ಪೂಜೆ ಮಾಡುವುದರಿಂದ ಇರುವ ಸಕಲ ಅಡ್ಡಿ ಆತಂಕಗಳು ದೂರವಾಗಿ ಕಟ್ಟಡದ ಕೆಲಸ ಸರಾಗವಾಗಿ ಸಾಗುವುದು ಎಂದು ನಂಬಿಕೆ ಇದೆ. ಭೂಮಿ ತೆಗೆದುಕೊಂಡು ಬಳಿಕ ಮೊದಲು ಏನು ಮಾಡಬೇಕು ನಾವು? ಮೊದಲಿಗೆ ಕಾಂಪೌಂಡ್ ಕಟ್ಟಿ. ಜಾಗ ತೆಗೆದುಕೊಂಡು ಬಳಿಕ ಮನೆ ಕಟ್ಟುವ ಮುನ್ನ ಕಾಂಪೌಂಡ್ ಕಟ್ಟಬೇಕು. ಅದರಲ್ಲೂ ದಕ್ಷಿಣ ಭಾಗದ ಕಾಂಪೌಂಡ್ ಇತರ ಭಾಗಗಳಿಗಿಂತ ಎತ್ತರವಾಗಿರಬೇಕು. ಪಶ್ಚಿಮ ದಕ್ಷಿಣ ಭಾಗದ ಗೋಡೆಗಳು ಉತ್ತರ ಪೂರ್ವ ಭಾಗದ ಗೋಡೆಗಳಿಗಿಂತ ತಗ್ಗಿರಬೇಕು. ನಂತರ ಕಟ್ಟಡ ಕಟ್ಟುವ ಜಾಗದಲ್ಲಿ ಗಿಡವನ್ನು ನೆಡಿ. ಜಾಗದಲ್ಲಿ ಕರು ಮತ್ತು ಹಸು ಇದ್ದರೆ ಆ ಜಾಗಕ್ಕೆ ಅದೃಷ್ಟ ಎನ್ನಲಾಗುವುದು. ಭೂಮಿಗೆ ಪೂಜೆ ವ್ಯಕ್ತಿಯ ಬದುಕಿನಲ್ಲಿ ಸಂತೋಷ ಸಮೃದ್ಧಿಗಾಗಿ ಪೂಜೆ ಮಾಡಲಾಗುವುದು. ಭೂಮಿ ಪೂಜೆ ಯಾರು ಮಾಡಬೇಕು? ಭೂಮಿ ಪೂಜೆಯನ್ನು ಮನೆ ಯಜಮಾನ, ಧರ್ಮಪತ್ನಿ ಜೊತೆಯಾಗಿ ಮಾಡಬೇಕು. ಎಲ್ಲ ಋಣಾತ್ಮಕ ಶಕ್ತಿ ದೂರವಾಗಲಿ, ಕೆಲಸಗಳು ಯಾವುದೇ ವಿಘ್ನವಿಲ್ಲದೆ ನೆರವೇರಲಿ ಎಂದು ಉದ್ದೇಶದಿಂದ ಮಾಡಲಾಗುವುದು. ಜಾಗ ಕೃಷಿಗೆ ಸಂಬಂಧಿಸಿದ್ದರೆ ಭೂಮಿ ಚೆನ್ನಾಗಿ ಫಲ ನೀಡಲಿ ಎಂದು ಪ್ರಾರ್ಥಿಸಿ ಭೂಮಿ ಪೂಜೆ ಮಾಡಲಾಗುವುದು. ಯಾವಾಗ ಭೂಮಿ ಪೂಜೆಗೆ ಸೂಕ್ತ ಸಮಯ? ಶ್ರಾವಣ, ಮಾರ್ಗಶಿರ, ಕಾರ್ತೀಕ, ಮಾಘ ಮಾಸಗಳು ಭೂಮಿಗೆ ಪೂಜೆಗೆ ಸೂಕ್ತವಾಗಿದೆ. ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಭೂಮಿ ಪೂಜೆ ಮಾಡಲು ಸೂಕ್ತ ದಿನಗಳಾಗಿವೆ. ಈ ದಿನಗಳಲ್ಲಿ ಕೂಡ ಜ್ಯೋತಿಷ್ಯರಿಂದ ಶುಭ ಮುಹೂರ್ತ ಪಡೆದು ಪ್ರಾರಂಭ ಮಾಡಬೇಕು. ಭಾನುವಾರ, ಶನಿವಾರ, ಮಂಗಳವಾರ ಭೂಮಿ ಪೂಜೆ ಮಾಡಲೇಬಾರದು. ಮನೆಯಲ್ಲಿ ಯಾರಾದರೂ ಗರ್ಭಿಣಿ ಇದ್ದರೆ ಕಟ್ಟಡ ಕಟ್ಟುವ ಕೆಲಸಕ್ಕೆ ಕೈ ಹಾಕಬಾರದು.
ಭೂಮಿ ಪೂಜೆ ಯಾಕೆ ಮಾಡಬೇಕು? ಜಾಗವನ್ನು ಸ್ವಚ್ಛ ಮಾಡಬೇಕು. ನಂತರ ಈಶಾನ್ಯ ದಿಕ್ಕಿಗೆ ಭೂಮಿಯನ್ನು ಅಗೆಯಬೇಕು. ಮನೆಯ ಯಜಮಾನ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಪೂಜೆಯಲ್ಲಿ ಗಣೇಶ, ಲಕ್ಷ್ಮೀ ಮೂರ್ತಿಯನ್ನು ಇಟ್ಟು ಪೂಜಿಸಲಾಗುವುದು. ಪೂಜೆಯ ಬಳಿಕ ಜಾಗದ ನಾಲ್ಕು ದಿಕ್ಕಲ್ಲಿ ಹಾಗೂ ಮಧ್ಯಭಾಗದಲ್ಲಿ ನಿಂಬೆಹಣ್ಣು ಇಟ್ಟು ದೃಷ್ಟಿ ನಿವಾರಿಸಬೇಕು. ಪೂಜೆಯಲ್ಲಿ ಗಣೇಶನಿಗೆ ಮೊದಲು ಪೂಜೆ ಸಲ್ಲಿಸಲಾಗುವುದು. ನಂತರ ದೇವಿ ಪೂಜೆ ಮಾಡಿ ಸಂಕಲ್ಪ ಕೈಗೊಳ್ಳಬೇಕು. ನಂತರ ಸತ್ಕರ್ಮ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಮಂಗಳಕರ ದ್ರವ್ಯ ಸಿಂಪಡಿಸಲಾಗುವುದು. ಏನೇನು ಬೇಕು ಅದಕ್ಕೆ? ಅರಿಶಿನ ಬೇಕು, ಕುಂಕುಮ ಬೇಕು, ಚಂದನ ಬೇಕು, ಗಂಧದ ಕಡ್ಡಿ ಬೇಕು, ಕರ್ಪೂರ ಬೇಕು, ಹೂವು ಬೇಕು, ತೆಂಗಿನಕಾಯಿ ಬೇಕು, ಕಳಸ ವಸ್ತ್ರ ಬೇಕು, ಅಕ್ಕಿ ಬೇಕು, ನಾಣ್ಯ ಬೇಕು, ತುಪ್ಪ ಬೇಕು, ಕಲ್ಲು ಸಕ್ಕರೆ ಬೇಕು, ನವಧಾನ್ಯಗಳು, ನೈವೇದ್ಯ ಇವೆಲ್ಲನೂ ಇಟ್ಕೊಂಡು ನಾವು ಪೂಜೆ ಮಾಡಬೇಕು. ಹಾಗೆ ಮಾಡಿದ್ರೆ ನಾವು ಭೂಮಿ ಪೂಜೆನ ಸಕಲವು ಕೈಗೂಡತ್ತೆ. ಇವತ್ತು ಭೂಮಿ ಪೂಜೆ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 28-6-2024ನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣಪಕ್ಷ, ತಿಥಿ ಸಪ್ತಮಿ, ಸಾಯಂಕಾಲ 5:58, ನಕ್ಷತ್ರ ಪೂರ್ವಾಭಾದ್ರ, ಹಗಲು 12:17, ಮಳೆ ಆರ್ದ್ರೆ ಎರಡನೇ ಪಾದ, ರಾಹುಕಾಲ 10:50ರಿಂದ 12:26 ತನಕ ಇದೆ. ಗುಳಿಕ ಕಾಲ 7:38ರಿಂದ 9:14 ತನಕ ಇದೆ. ಯಮಗಂಟ ಕಾಲ 3:38ರಿಂದ 5:14 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿದ್ರು, ಅವರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.